ದ್ವಾದಶಿ ಅನ್ನೋದು 9:41 ಮೇಲೆ ಬಂದಿರೋದ್ರಿಂದ ನೀವು ಬೆಳಗಿನ ಜಾವ ಪೂಜೆ ಮಾಡಿದ್ರೂ ಭಗವಂತನಿಗೆ ಆ ನೈವೇದ್ಯವನ್ನು ಸಮರ್ಪಣೆ ಮಾಡ್ಬೋದು. ಏಕಾದಶಿ ಉಪವಾಸ ಅನ್ನೋದು ಮಾನವರಿಗೆ ಹೊರತು ಭಗವಂತನಿಗಲ್ಲ.
ನಮಸ್ತೆ ಎಲ್ಲರಿಗೂ, ಕನ್ನಡ ಮಾಧ್ಯಮಕ್ಕೆ ಸ್ವಾಗತ. ನಾನು ಸೌಮ್ಯ. ನಿಮಗೆಲ್ಲರಿಗೂ ತಿಳಿದಿರುವಂತೆ ನಾವು ವರಮಹಾಲಕ್ಷ್ಮಿ ಹಬ್ಬದ ವ್ರತದ ಸಂಪೂರ್ಣ ಮಾಹಿತಿಯನ್ನು ಒಳಗೊಂಡಿರುವಂತಹ ವಿಡಿಯೋವನ್ನು ಪ್ರಸಾರ ಮಾಡಿದ್ವಿ. ನಮ್ಮ ವೀಕ್ಷಕರು ಈ ವರಮಹಾಲಕ್ಷ್ಮಿ ಹಬ್ಬದ ವ್ರತದ ಬಗ್ಗೆ ಸಾಕಷ್ಟು ಪ್ರಶ್ನೆಗಳನ್ನು ಕೇಳಿದ್ದಾರೆ. ಈ ಎಲ್ಲ ಪ್ರಶ್ನೆಗಳಿಗೂ ಉತ್ತರಿಸಲು ನಮ್ಮೊಂದಿಗೆ ಆಚಾರ್ಯ ರಾಘವೇಂದ್ರ ಶರ್ಮಾ ಅವರಿದ್ದಾರೆ. ಬನ್ನಿ ಕೇಳೋಣ. ನಮಸ್ತೆ ಗುರುಗಳೇ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ.
ಗುರುಗಳೇ, ನಮ್ಮ ಹಿಂದಿನ ಸಂಚಿಕೆಯಲ್ಲಿ ನೀವು ವರಮಹಾಲಕ್ಷ್ಮಿ ಹಬ್ಬದ ವ್ರತದ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನ ತಿಳಿಸಿದ್ರಿ. ಆ ವಿಡಿಯೋನ ನೋಡಿ ನಮ್ಮ ವೀಕ್ಷಕರು ಹಲವಾರು ಪ್ರಶ್ನೆಗಳನ್ನ ಕೇಳಿದ್ದಾರೆ. ದಯಮಾಡಿ ಆ ಎಲ್ಲ ಪ್ರಶ್ನೆಗಳಿಗೂ ಉತ್ತರ ನೀಡಬೇಕಾಗಿ ಕೋರಿಕೆ.
ಹೇಳೋಣ, ಕೇಳಿ.
ಓಕೆ, ಮೊದಲನೇ ಪ್ರಶ್ನೆ ನಳಿನಿ ಶಿವಕುಮಾರ್ ಅನ್ನೋರು ಕೇಳಿದ್ದಾರೆ. ಅವರು ಈ ರೀತಿ ಕೇಳಿದ್ದಾರೆ, ಮನೆಯಲ್ಲಿ ನಾವು ಎರಡು ಕಳಶಗಳನ್ನ ಇಡಬಹುದಾ? ಅಂದ್ರೆ ಅವ್ರ ಮನೆಯಲ್ಲಿ ಈಗ ರೆಗ್ಯುಲರ್ ಆಗಿ ಕುಲದೇವತಾ ಕಳಶವನ್ನ ಇಟ್ಟು ಪೂಜೆ ಮಾಡ್ತಾರೆ. ಈಗ ಅದರ ಜೊತೆಗೆ ಲಕ್ಷ್ಮೀ ಕಳಶವನ್ನ ಇಟ್ಟು ಪೂಜೆ ಮಾಡಬಹುದಾ ಅವತ್ತಿನ ದಿನ ಅಂತ ಕೇಳಿದ್ದಾರೆ.
ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರುವೇ ಸರ್ವಲೋಕಾನಾಂ ವಿಷಜೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ದಕ್ಷಿಣಾಮೂರ್ತಯೇ ನಮಃ. ವಾಗರ್ತಾವಿವ ಸಂಪೃಕ್ತೌ ವಾಗರ್ತ ಪ್ರತಿಪತ್ತಯೇ ಜಗತಃ ಪಿತರೌ ವಂದೇ ಪಾರ್ವತೀ ಪರಮೇಶ್ವರೌ. ಶ್ರೀಮಾತ್ರೇ ನಮಃ. ಅಮ್ಮ, ಮನೆಯಲ್ಲಿ ಕುಲದೇವತಾ ಕಲಶವಿದ್ದಾಗ ಮತ್ತೊಂದು ಕಲಶವನ್ನು ಕೂರಿಸಬಾರ್ದು ಅಂತ ಏನಿಲ್ಲ. ಆದರೂ ಮನೆಯಲ್ಲಿ ಎರಡು ಕಲಶವಿಡಬಾರ್ದು ಅನ್ನೋದು ಒಂದು ಪದ್ಧತಿ, ಸಂಪ್ರದಾಯ. ಹಾಗಾಗಿ ಮನೆಯಲ್ಲಿ ಇರುವಂತಹ ಕುಲದೇವತೆಯ ಕಲಶಕ್ಕೆ ಲಕ್ಷ್ಮೀ ದೇವತೆಯನ್ನು ಆವಾಹನೆ ಮಾಡಿ ಪೂಜೆಯನ್ನು ಮಾಡೋದು ತುಂಬ ಒಳ್ಳೆಯದು. ಯಾವುದೇ ಒಂದು ಪೂಜೆ ಮತ್ತು ಯಾವುದೇ ಒಂದು ಕಾರ್ಯಕ್ರಮ ಮಾಡಿದಾಗಲೂ ನಾವು ಕುಲದೇವತೆಯನ್ನು ಆರಾಧನೆ ಮಾಡಬೇಕು. ಆ ಆರಾಧನೆ ಈ ವ್ರತದಲ್ಲಿ ನಮಗೆ ಎರಡು ರೀತಿಯಲ್ಲಿ ನಡೀತದೆ. ಒಂದು, ಕುಲದೇವತೆಯನ್ನು ಆರಾಧನೆ ಮಾಡಿದಾಗೂ ಆಗುತ್ತೆ, ಅದೇ ಕಲಶದಲ್ಲಿ ವರಮಹಾಲಕ್ಷ್ಮಿಯನ್ನು ಪೂಜೆಯನ್ನು ಮಾಡಿದಾಗೂ ಆಗುತ್ತೆ. ಇದರಿಂದ ಫಲ ಅಂತೂ 100ಕ್ಕೆ 100 ಭಾಗ ಸಿಗುತ್ತೆ.
ಸರಿ ಗುರುಗಳೇ. ಎರಡನೇ ಪ್ರಶ್ನೆ ಗುರುಗಳೇ, ಸವಿತಾ ಮಂಜುನಾಥ್ ರವರು ಕೇಳ್ತಾ ಇದ್ದಾರೆ. ಅವರ ಪ್ರಶ್ನೆ ಹೀಗಿದೆ, ಮನೆಯಲ್ಲಿ ನಾವು ಲಕ್ಷ್ಮೀ ಪೂಜೆ ಮಾಡಲು ಆಗಲ್ಲ, ನಮ್ಮದೇ ದೇವಸ್ಥಾನ ಇದೆ, ಆ ದೇವಸ್ಥಾನಕ್ಕೆ ಅವತ್ತು ಯಾರೂ ಬರೋದಿಲ್ಲ, ಸೊ ಹಾಗಾಗಿ ಲಕ್ಷ್ಮೀನ ಅಲ್ಲೇ ಇಟ್ಟು, ಅಂದ್ರೆ ದೇವಸ್ಥಾನದಲ್ಲೇ ಇಟ್ಟು ಪೂಜಿಸಬಹುದಾ ಅಂತ ಕೇಳ್ತಾ ಇದ್ದಾರೆ.
ಶಾಸ್ತ್ರದಲ್ಲಿ ಒಂದು ವಾಕು, ಮನೆಯಲ್ಲಿ ಮಾಡಿದರೆ 100 ಪಟ್ಟು ಫಲ, ದೇವಾಲಯದಲ್ಲಿ ಮಾಡಿದರೆ 1000 ಪಟ್ಟು ಫಲ, ನದಿ ತೀರದಲ್ಲಿ ಮಾಡಿದರೆ ಲಕ್ಷ ಪಟ್ಟು ಫಲ, ಸಮುದ್ರ ತೀರದಲ್ಲಿ ಮಾಡಿದರೆ ಕೋಟಿ ಪಟ್ಟು ಫಲ ಅಂತ. ದೇವಸ್ಥಾನ ಅಂತ ಬಂದಾಗ ಮುಖ್ಯವಾಗಿ ಶಿವಾಲಯ ಅನ್ನೋದನ್ನು ಶಾಸ್ತ್ರ ಮೆನ್ಷನ್ ಮಾಡುತ್ತೆ, ಶಾಸ್ತ್ರ ಹೇಳುತ್ತೆ. ನೀವು ದೇವಸ್ಥಾನದಲ್ಲಿ ಮಾಡ್ತೀರಿ ಅಂತಂದರೆ ಅದು ತುಂಬ ಒಳ್ಳೆಯದೇ, ಮಾಡಬಾರ್ದು ಅಂತ ಏನಿಲ್ಲ. ಅಲ್ಲೂ ಕೂಡ ಮಾಡಿ ಜನಗಳಿಗೆ ಕರೆದು ಅರಶಿನ ಕುಂಕುಮವನ್ನು ಕೊಟ್ಟು ಪೂಜೆಯನ್ನು ಮಾಡ್ಬೋದು, ತಪ್ಪೇನಿಲ್ಲ.
ಮೂರನೇ ಪ್ರಶ್ನೆ ಗುರುಗಳೇ, ನಮ್ಮ ಮನೆಯಲ್ಲಿ ಮೊದಲೇ ಒಂದು ಪುಟ್ಟ ಲಕ್ಷ್ಮಿಯ ವಿಗ್ರಹ ಇದೆ, ಹಾಗೆ ನಮ್ಮ ಮನೆಯಲ್ಲಿ ದಿನ ಇರುವ ಕಳಸಕ್ಕೆ ಪೂಜೆ ಮಾಡಬಹುದಾ? ಅಂದ್ರೆ ಬೇರೆ ವಿಗ್ರಹನ ತಂದು ಪೂಜೆ ಮಾಡೋದಕ್ಕಿಂತ ಮನೆಯಲ್ಲೇ ಇರುವಂತಹ ರೆಗ್ಯುಲರ್ ಲಕ್ಷ್ಮಿ ವಿಗ್ರಹಕ್ಕೇನೆ ಲಕ್ಷ್ಮಿಯನ್ನ ಆವಾಹನೆ ಮಾಡಿ ಅದಕ್ಕೇನೆ ಪೂಜೆ ಮಾಡಬಹುದಾ ಅಂತ.
ಈ ಪ್ರಶ್ನೆ ಸ್ವಲ್ಪ ಸ್ವಾರಸ್ಯಕರವಾಗಿದೆ. ಮನೆಯಲ್ಲಿ ಮೊದಲೇ ವಿಗ್ರಹ ಇದೆ, ನಾವು ಅದೇ ವಿಗ್ರಹಕ್ಕೆ ಲಕ್ಷ್ಮಿಯನ್ನು ಆವಾಹನೆ ಮಾಡ್ಬೋದಾ ಅಂತ ಕೇಳಿದ್ದಾರೆ. ಅಂದರೆ ಅರ್ಥ ಆಯ್ತು, ನಾವು ಕಳಶ ಇಡೋ ಪದ್ಧತಿ ಇಲ್ಲ, ನಾವು ಅದೇ ಲಕ್ಷ್ಮೀ ವಿಗ್ರಹಕ್ಕೆ ಮಾಡ್ಬೋದಾ ಅಂತ. ಕಡಾಖಂಡಿತವಾಗಿ ಮಾಡ್ಬೋದು, ಮಾಡಬಾರ್ದು ಅಂತ ಎಲ್ಲೂ ಹೇಳಿಲ್ಲ. ವಿಗ್ರಹ ಇದೆ ಅಂತಂದಾಗ ಅದರ ಪ್ರಮಾಣದ ಮೇಲೆ ಆ ವಿಗ್ರಹದ ಒಂದು ಶಕ್ತಿ ಏನು ಅನ್ನೋದು ನಿರ್ಧಾರ ಆಗುತ್ತೆ. ಆ ವಿಗ್ರಹದ ಆರಾಧನೆ ಮತ್ತು ಆ ವಿಗ್ರಹಕ್ಕೆ ಮಾಡುವಂಥ ಪೂಜಾ ವಿಧಿವಿಧಾನಗಳೆಲ್ಲ ಬದಲಾಗತ್ತೆ. ನಿಮ್ಮ ಮನೆಯಲ್ಲಿರುವಂಥ ಪುಟ್ಟ ವಿಗ್ರಹಕ್ಕೆ ನೀವು ಮಹಾಲಕ್ಷ್ಮಿಯನ್ನು, ವರಮಹಾಲಕ್ಷ್ಮಿಯನ್ನು ಆವಾಹನೆ ಮಾಡಿ ಪೂಜೆ ಮಾಡ್ಬೋದು. ಅದು ಇವತ್ತಿನ ವರಮಹಾಲಕ್ಷ್ಮಿ ವ್ರತದ ಶ್ರಾವಣದ ಎರಡನೇ ಶುಕ್ರವಾರದಲ್ಲಿ ಬರತಕ್ಕಂತಹ ವರಮಹಾಲಕ್ಷ್ಮಿ ಹಬ್ಬದ ದಿನದಂದೇ ಈ ರೀತಿ ಪೂಜೆ ಮಾಡಬೇಕು ಅಂತ ಏನಿಲ್ಲ. ನೀವು ಈ ಶ್ರಾವಣ ಮಾಸ ಸಂಪೂರ್ಣವಾಗಿಯೂ ಆದರೂ ಸರಿ, ಸಂವತ್ಸರ ಸಂಪೂರ್ಣವಾಗಾದರೂ ಸರಿ, ಈ ಮಹಾಲಕ್ಷ್ಮಿ ವಿಗ್ರಹಕ್ಕೆ ನೀವು ಮನೆಯಲ್ಲಿ ಪೂಜೆಯನ್ನು ಮಾಡ್ಬೋದು. ಸಾಧ್ಯವಾದರೆ ಷೋಡಶೋಪಚಾರ ಪೂಜೆಗಳಿಂದ ನೀವು ಮಾಡಬಹುದು. ಅಥವಾ ಸಾಧ್ಯವಾಗಲಿಲ್ಲ ಅಂತಂದರೆ ನಾಮಪೂಜೆ, ಪಂಚೋಪಚಾರ ಪೂಜೆಗಳಿಂದ ಆ ಮಹಾಲಕ್ಷ್ಮಿಯನ್ನು ಪೂಜೆ ಮಾಡ್ಬೋದು. ನಿಮಗೆ ಅನುಕೂಲ ಇದ್ದರೆ, ಸಮಯಾವಕಾಶ ಇದ್ದರೆ ಪ್ರತಿದಿನ ಆ ವಿಗ್ರಹಕ್ಕೆ ನೀವು ಪಂಚಾಮೃತ ಅಭಿಷೇಕ ಆಗಲಿಲ್ಲ ಅಂದ ಪಕ್ಷದಲ್ಲಿ ಜಲ ಮತ್ತು ಹಾಲಿನ ಕ್ಷೀರಾಭಿಷೇಕವನ್ನು ಮಾಡಿ ಆ ಮಹಾಲಕ್ಷ್ಮಿಯ ಪೂಜೆಯನ್ನು ಮಾಡ್ಬೋದು. ಇದರಿಂದ ಸಿಗೋ ಲಾಭ ಏನು ಅಂತಂದರೆ, ನಿಮಗೆ ಮಹಾಲಕ್ಷ್ಮಿಯ ಕೃಪೆ ಅನ್ನೋದು ಬೇಗ ಸಿಗುತ್ತೆ ಅನ್ನೋದು ಶಾಸ್ತ್ರವಿದಿತ.
ನಾಲ್ಕನೇದು, ಮನೆಯ ಎದುರುಗಡೆ ಬಾಗಿಲ ನೇರವಾಗಿ ಲಕ್ಷ್ಮಿಯನ್ನ ಕೂರಿಸಬಹುದಾ?
ನಾನು ಹಿಂದಿನ ಸಂಚಿಕೆಯಲ್ಲಿ ಹೇಳಿದ್ದೆ, ಈ ಪೂಜೆ ಅಂತಂದರೆ ಪ್ರತಿಯೊಂದು ಅಡಗಿರುವಂತಹ ವಿಜ್ಞಾನ, ಸುಪ್ತವಾದಂತಹ ವಿಜ್ಞಾನ, ಗುಪ್ತ ವಿಜ್ಞಾನ. ಈ ವಿಜ್ಞಾನ ನಮಗೆ ಶಾಸ್ತ್ರದ ರೀತಿಯ ನಮಗೆ ಋಷಿಗಳು ಕೊಟ್ಟಿರ್ತಾರೆ. ಅಂದರೆ ಈಗ ವಾಸ್ತು ಅಂದರೆ ವಸ್ತುಸ್ಥಿತಿ ಶಾಸ್ತ್ರ, ವಾಸ್ತುಶಾಸ್ತ್ರ ಅಂತ ಹೇಳಿ ಶಾಸ್ತ್ರ ಹೇಳುತ್ತೆ. ಈ ಈಶಾನ್ಯ ದಿಕ್ಕಿನಲ್ಲಿ ಭಾರ ಇಡಬಾರ್ದು ಅಂತ ವಾಸ್ತುಶಾಸ್ತ್ರ. ಏನಕ್ಕೆ? ವೈಜ್ಞಾನಿಕ ಹಿನ್ನೆಲೆ ಏನು? ಈಶಾನ್ಯ ಮೂಲೆ ಅಂದರೆ ದೇವಮೂಲೆ. ಆ ದೇವಮೂಲೆಯಲ್ಲಿ ದೇವರ ಮನೆ ಇರುತ್ತೆ. ಆ ದೇವರ ಮನೆಯಲ್ಲಿ ನಾವು ಪೂಜೆ ಮಾಡ್ತಾ ಇರ್ತೀವಿ ಅಂದ್ಕೊಳ್ಳಿ. ಆಗ ಅಲ್ಲಿ ಭಾರವಾಗಿರುವಂತಹ ವಸ್ತು ಅಂದರೆ ಒಂದು ಬೀರುನೋ, ಒಂದು ಪೆಟ್ಟಿಗೆನೋ, ಹಣಕಾಸಿಗೆ ಸಂಬಂಧಪಟ್ಟದ್ದು ಏನೋ ಒಂದು ಬಟ್ಟೆ ವಸ್ತ್ರಗಳಿಟ್ಟಿರ್ತೀರಿ. ಮನೆ ಯಜಮಾನ ಪೂಜೆ ಮಾಡ್ತಿರ್ತಾರೆ ಅಥವಾ ನೀವೇ ಪೂಜೆ ಮಾಡ್ತಿರ್ತೀರಿ. ಆಗಾಗ ಬಂದು ಆ ಬೀರು ತೆಗೆಯೋದು, ಆ ಪೆಟ್ಟಿಗೆ ತೆಗೆಯೋ ಶಬ್ದ ಪೂಜೆ ಮಾಡ್ತಾ ಇರೋರ್ಗೆ ಏನಾಗುತ್ತೆ, ಮನ ಕಲ್ಕುತ್ತೆ. ಉದಾಹರಣೆ, ಈಗ ನಿದ್ರೆ, ಗಾಢವಾದಂಥ ನಿದ್ರೆ ಮಾಡ್ತಿದ್ದಾಗ ನಿಮಗೆ ಅಚಾನಕ್ಕಾಗಿ ಬಂದು ಯಾರಾದರೂ ಆ ನಿದ್ರೆಯಿಂದ ಎಚ್ಚರಿಸಿದ್ರೆ ಹೇಗೆ ನಿಮಗೆ ಕೋಪ ಬರುತ್ತೋ, ನೀವು ಸುಪ್ತವಾದಂತಹ ಮನಸ್ಸಿನಿಂದ ಭಗವಂತನ ಆರಾಧನೆ ಮಾಡಬೇಕಾದ್ರೆ ಇಂಥ ಶಬ್ದಗಳು ನಿಮ್ಮನ್ನು ಕೆರಳುವಂತೆ ಮಾಡುತ್ತೆ, ಕೋಪ ಬರುತ್ತೆ. ಆ ಕೋಪದಲ್ಲಿ ನಾನಾ ವಿಧವಾದಂತಹ ಮಾತುಗಳಾಡ್ತೀರಿ. ಆ ಮಾತುಗಳಿಂದ ಮನಸ್ಸುಗಳು ಮುರಿಯುತ್ತವೆ, ಮನೆ ಒಡೆಯುತ್ತೆ. ಈ ಎಲ್ಲ ಉದ್ದೇಶಗಳಿಂದ ನಮ್ಮ ಋಷಿಗಳೇನು ಹೇಳಿದರು, ಈಶಾನ್ಯ ಮೂಲೆಯಲ್ಲಿ ಭಾರವನ್ನು ಇಡಬಾರ್ದು ಅಂತ ಹೇಳಿದ್ರು. ಅದೇ ರೀತಿಯಾಗಿ ನಮ್ಮ ಋಷಿ ಪ್ರೋಕ್ತವಾದಂಥ ಈ ವರಮಹಾಲಕ್ಷ್ಮಿ ವ್ರತದಲ್ಲೂ ನಮಗೆ ಋಷಿಗಳೇನು ಹೇಳಿದ್ದಾರೆ ಅಂದರೆ, ಮನೆಯ ಈಶಾನ್ಯ ಮೂಲೆ, ದೇವಮೂಲೆ, ಇಲ್ಲಿ ಭಗವಂತನನ್ನು ಕೂರಿಸಿ ಆರಾಧನೆ ಮಾಡಬೇಕು ಅಂತ ನಮಗೆ ಋಷಿ ಪ್ರೋಕ್ತ. ಹಾಗಾಗಿ ಈ ಒಂದು ದಿಕ್ಕಲ್ಲೇ ಪರ್ಟಿಕ್ಯುಲರ್ ಆಗಿಡಬೇಕು ಅನ್ನೋ ಉದ್ದೇಶ ಇದಾಗಿರುತ್ತೆ. ದಯವಿಟ್ಟು ಮನೆ ಮಧ್ಯದಲ್ಲಿ ಕೂರಿಸೋದು ಇವೆಲ್ಲ ಆಡಂಬರ ದಯವಿಟ್ಟು ಮಾಡೋಕ್ಕೆ ಹೋಗಬೇಡಿ. ಈ ಆಡಂಬರದಿಂದ ನೀವು ಪೂಜೆ ಮಾಡಿದ ಫಲ ಸಿಗೋದು ಪಕ್ಕಕ್ಕಿರಲಿ, ಪಾಪಕರ್ಮಗಳನ್ನು ಕಟ್ಕೋತೀರಿ. ದಯವಿಟ್ಟು ಆಡಂಬರವನ್ನು ಪಕ್ಕಕ್ಕೆ ಬಿಸಾಡಿ ನೀವು ಪೂಜೆಯನ್ನು ಭಕ್ತಿ ಶ್ರದ್ಧೆಯಿಂದ ಮಾಡಿ.
ನಮ್ಮ ಮುಂದಿನ ಪ್ರಶ್ನೆ ಸ್ವಲ್ಪ ಇದಕ್ಕೆ ರಿಲೇಟೆಡ್, ಸ್ವಲ್ಪ ಹತ್ರದ ಕ್ವಶನ್ ಆಗಿದೆ. ಏನಂದ್ರೆ, ಲಕ್ಷ್ಮಿಯನ್ನ ಪಶ್ಚಿಮ ದಿಕ್ಕಿಗೆ ಅಭಿಮುಖವಾಗಿ ಕೂರಿಸಬಹುದಾ, ಅಂದ್ರೆ ಪಶ್ಚಿಮ ದಿಕ್ಕಿಗೆ ಕೂರಿಸಬಹುದಾ ಅಂತ ಕೇಳಿದ್ದಾರೆ.
ಇವರು ಹಿಂದಿನ ಸಂಚಿಕೆಯಲ್ಲಿ ಸರಿಯಾಗಿ ಆ ಒಂದು ವಿಡಿಯೋನ ನೋಡಬೇಕು. ನಾನು ಹೇಳಿದೆ, ಭಗವಂತನ ಆರಾಧನೆ ಮಾಡಬೇಕಾದ್ರೆ ಒಂದೊಂದು ಸಂಕಲ್ಪ ಇರುತ್ತೆ, ಒಂದೊಂದು ಕೋರಿಕೆ ಇರುತ್ತೆ. ಯಾರು ಸಾಧನೆ ಮಾಡಬೇಕು ಅಂತಾರೋ, ಯಾರು ಧೈರ್ಯ ಬೇಕು, ಒಂದು ಪ್ರಯೋಗ, ಹೊಸ ಪ್ರಯೋಗ, ನೂತನವಾದಂಥ ಪ್ರಯೋಗ ಮಾಡೋದಕ್ಕೆ ಶಕ್ತಿ ಬೇಕು ಅಂತಾರೋ ಅವರು ಕೆಂಪು ವಸ್ತ್ರ ಧಾರಣೆ ಮಾಡಿ ಅಂತ ಹೇಳುತ್ತೆ. ಅದೇ ರೀತಿಯಾಗಿ ಇದು ಕೂಡ ನಾವು ಮಾಡ್ತಾ ಇರ್ತಕ್ಕಂತಹ ಉದ್ದೇಶ ಏನು? ಮುಳುಗ್ತಾ ಇರುವಂತಹ ಮನೆ ನಮಗೆ ಅಭಿವೃದ್ಧಿ ಆಗಲಿ, ದಾರಿದ್ರ್ಯದಿಂದ ಆಚೆ ಬರಲಿ ಅಂತ ಹೇಳಿ. ಹಾಗಾಗಿ ನೀವು ವರಮಹಾಲಕ್ಷ್ಮಿಯನ್ನು ಯಾವ ದಿಕ್ಕಿಗೆ ಕೂರಿಸ್ಬೇಕಾಗ? ಸೂರ್ಯ ಹುಟ್ಟೋ ದಿಕ್ಕಿಗೆ, ಅಂದರೆ ಪಶ್ಚಿಮ ದಿಕ್ಕಿನಲ್ಲಿ ಪೂರ್ವಾಭಿಮುಖವಾಗಿ ಲಕ್ಷ್ಮಿಯನ್ನು ಕಳಶವನ್ನು ಪ್ರತಿಷ್ಠಾಪನೆ ಮಾಡಬೇಕು.
ಗುರುಗಳೇ, ಈಗ ಮುಂದಿನ ಪ್ರಶ್ನೆ, ಲಕ್ಷ್ಮಿಗೆ ಉಡಿಸುವ ಸೀರೆಗೆ ಬ್ಲೌಸ್ ಪೀಸ್ ಅಟ್ಯಾಚ್ ಆಗಿರುತ್ತಲ್ಲ, ಆ ಬ್ಲೌಸ್ ಪೀಸ್ನ ಕಟ್ ಮಾಡಿ ಲಕ್ಷ್ಮಿಗೆ ಉಡಿಸಬಹುದಾ? ಸರಿನಾ ತಪ್ಪಾ? ಕಟ್ ಮಾಡಬೇಕಾ ಕಟ್ ಮಾಡಬಾರ್ದಾ?
ಅಮ್ಮ, ನೀವು ಆಗಲೇ ಹೇಳಿದ್ರಿ ಅದನ್ನು ಬ್ಲೌಸ್ ಪೀಸ್ ಅಂತಾರೆ ಅಂತ. ಇವಾಗ ಬ್ಲೌಸ್ ಪೀಸ್ನ ನಾವು ಕಟ್ ಮಾಡಿನೇ ಭಗವಂತನಿಗೆ ಸಮರ್ಪಣೆ ಮಾಡಬೇಕು. ಈಗ ನಾವು ನಮಗೆ ಹೇಗೆ, ನಾನು ಆ ಹಿಂದಿನ ಸಂಚಿಕೆಯಲ್ಲೇ ಹೇಳಿದೆ, ನಮಗೆ ಏನು ಅನುಕೂಲ ಇದೆಯೋ ಅದರಲ್ಲಿ ನಾವು ಪೂಜೆಯನ್ನು ಮಾಡಬೇಕು. ನಾವು ಅನಾನುಕೂಲಗಳನ್ನು ಮಾಡಿಕೊಂಡು ಪೂಜೆ ಮಾಡಿ ಕಷ್ಟಕ್ಕೆ ಒಳಗಾಗಬಾರ್ದು. ನಾವು ಭಗವಂತನಿಗೆ ಏನು ತಿಂತೀವೋ ಅದನ್ನು ಸಮರ್ಪಣೆ ಮಾಡಬೇಕು. ನಾವು ಏನು ಉಡ್ತೀವೋ ಅದನ್ನೇ ಭಗವಂತನಿಗೆ ಸಮರ್ಪಣೆ ಮಾಡಬೇಕು. ಅಂದರೆ ಅರ್ಥಾತ್ ನಾನು ಹುಟ್ಟಿರೋ ಬಟ್ಟೆಯನ್ನು ಭಗವಂತನ ಕೊಡುವಂತಲ್ಲ, ನಾನು ತಿಂದುಬಿಟ್ಟದ್ದನ್ನು ಭಗವಂತನ ಕೊಡುವಂತಲ್ಲ. ನಾವು ವಸ್ತ್ರಧಾರಣೆ ಮಾಡಬೇಕಾದ್ರೆ ಯಾವ ರೀತಿಯಾದಂತಹ ಎಚ್ಚರಿಕೆಗಳನ್ನು, ಯಾವ ರೀತಿಯಾದ ಸೂಕ್ಷ್ಮಗಳನ್ನು ಗ್ರಹಿಸ್ತೀವೋ, ಅಥವಾ ನಾವು ಮನೆಗೆ ಬಂದಂತಹ ನಮ್ಮ ತಾಯಿಯೋ ಅಕ್ಕನೋ ತಂಗಿಯೋ ಇವ್ರಿಗೆ ಬಂದಾಗ ನಾವು ಯಾವ ರೀತಿ ಕೊಡ್ತೀವೋ, ಯಾವ ರೀತಿ ಪೂಜೆ ಮಾಡ್ತೀವೋ ಆ ರೀತಿಯಾದಂಥ ಭಾವನೆಯಲ್ಲೇ ನೀವು ಮಾಡಬೇಕು. ಅಂದರೆ ಅರ್ಥಾತ್ ನೀವು ಕೊಡುವಂಥ, ನೀವು ಉಡಿಸುವಂಥ ಸೀರೆಯಲ್ಲಿ ಜಾಕೆಟ್ ಪೀಸನ್ನು ತೆಗೆದು ಭಗವತಿಗೆ ಸಮರ್ಪಣೆ ಮಾಡಬೇಕು.
ಓಕೆ ಗುರುಗಳೇ, ಮುಂದಿನ ಪ್ರಶ್ನೆ, ಶುಕ್ರವಾರ ಆಗಸ್ಟ್ 16ನೇ ತಾರೀಕು ಏಕಾದಶಿ ಇರೋದ್ರಿಂದ ನೈವೇದ್ಯ ಇಡಬಹುದಾ ಅಂತ ಕೇಳ್ತಾ ಇದ್ದಾರೆ.
ಅಮ್ಮ, ನಾನು ಹಿಂದಿನ ಸಂಚಿಕೆಯಲ್ಲಿ ಹೇಳಿದ್ದೆ, ಈ ರೀತಿ ಈ ಒಂದು ಬಂದಿರುವಂಥ ವರಮಹಾಲಕ್ಷ್ಮಿ ಹಬ್ಬ ತುಂಬ ವಿಶೇಷವಾಗಿದೆ. ಸರಿಯಾಗಿ ಈ ವ್ರತವನ್ನು ಮಾಡಿದವ್ರಿಗೆ ಸಂಪೂರ್ಣವಾದಂಥ ಫಲ ಇರುತ್ತೆ ಅಂತ. ನಮಗೆ ಗುರುವಾರದ ದಿನ ಬೆಳಗಿನ ಜಾವ 10:28 ಏಕಾದಶಿ ಶುರುವಾಗಿ, ಅಂದರೆ ಶುಕ್ರವಾರ 9:40ರವರೆಗೂ ಏಕಾದಶಿ ತಿಥಿ ಬರ್ತದೆ. 9:41ರಿಂದ ದ್ವಾದಶಿ ಅನ್ನೋದು ಬರುತ್ತೆ. ಯಾವತ್ತು ಏಕಾದಶಿಯನ್ನು ಉಪವಾಸ ಮಾಡಿ ದ್ವಾದಶಿ ಎಂದು ಭಗವಂತನ ಆರಾಧನೆ ಮಾಡಿ ಬ್ರಾಹ್ಮಣರಿಗೆ ಊಟ ಕೊಟ್ಟು ಅಥವಾ ಸ್ವಯಂ ಪಾಕವನ್ನು ಕೊಟ್ಟು ದ್ವಾದಶಿ ಎಂದು ಆ ವ್ರತವನ್ನು ಮುಗಿಸೋದ್ರಿಂದ ಭಗವಂತ ತೃಪ್ತನಾಗ್ತಾನೆ, ನಾರಾಯಣ ತೃಪ್ತನಾಗ್ತಾನೆ ಅನ್ನೋದು ಶಾಸ್ತ್ರವಾಕ್.
ದ್ವಾದಶಿ ಅನ್ನೋದು 9:41 ಮೇಲೆ ಬಂದಿರೋದ್ರಿಂದ ನೀವು ಬೆಳಗಿನ ಜಾವ ಪೂಜೆ ಮಾಡಿದ್ರೂ ಭಗವಂತನಿಗೆ ಆ ನೈವೇದ್ಯವನ್ನು ಸಮರ್ಪಣೆ ಮಾಡ್ಬೋದು. ಏಕಾದಶಿ ಉಪವಾಸ ಅನ್ನೋದು ಮಾನವರಿಗೆ ಹೊರತು ಭಗವಂತನಿಗಲ್ಲ,
ಓಕೆ.
ಭಗವಂತನಿಗಿರೋದಿಲ್ಲ. ಇಲ್ಲಿ ವಿಶೇಷ ಅದೇ, ಯಾರು ಈ ವ್ರತವನ್ನು ಮಾಡಬೇಕು, ತುಂಬ ಒಳ್ಳೆ ಫಲವನ್ನು ಬಯಸ್ತಾ ಇರ್ತಾರೋ ಅವರು ಹಿಂದಿನ ದಿನ ಉಪವಾಸವನ್ನು ಮಾಡಿ. ಅಂದರೆ ಉಪವಾಸ ಅಂದರೆ ಏನು ಅರ್ಥ? ಅಂದರೆ ಹೊಟ್ಟೆ ಹಸ್ಕೊಂಡಿರೋದಾ? ಅಲ್ಲ. ಉಪ ಅಂದರೆ ಹತ್ತಿರ, ವಾಸ ಅಂತಂದರೆ ಇರೋದು ಅಂತ. ಅಂದರೆ ಏನು, ಯಾವ್ದು ಹತ್ರ ಇರೋದು, ಏನು ಹತ್ರ ಇರಬೇಕು? ನಮ್ಮ ಮನಸ್ಸು ಆ ಭಗವತಿಯ ಸನ್ನಿಧಾನದಲ್ಲಿರಬೇಕು. ಈಗ ಉದಾಹರಣೆ, ನಾವು ಯಾವುದೋ ಒಂದು ಕೆಲಸ ಮಾಡ್ತಾ ಇರ್ತೀವಿ, ಅತಿ ಮುಖ್ಯವಾದಂಥ ಕೆಲಸ ಮಾಡ್ತಾ ಇದ್ದಾಗ ನಮಗೆ ನೀರು ಕೂಡ ದಾಹ ಆಗೋದಿಲ್ಲ. ಈಗ ಆಹಾರದ ದಿಶೆಯಲ್ಲಿ ಬಂತು ಅಂದರೆ ನಮ್ಮ ಪೂಜೆ, ನಮ್ಮ ಭಕ್ತಿ ಮತ್ತು ನಮ್ಮ ವ್ರತ ಭಗವಂತನ ಮೇಲೆ ಅಷ್ಟು ದೃಢವಾಗಿ ಮಾಡುವಂಥದ್ದು. ಅಂದರೆ ಜಪ ಪೂಜೆಗಳನ್ನು ಹಿಂದಿನ ದಿನವೇ ಮಾಡಿಕೊಂಡು 16ನೇ ತಾರೀಕು ವರಮಹಾಲಕ್ಷ್ಮಿ ಹಬ್ಬದ ವ್ರತದಲ್ಲಿ ಮುಕ್ತಾಯ ಮಾಡೋದು. ಅಂದರೆ ಆವತ್ತಿನ ದಿನ ಬೆಳಗ್ಗೆ ಪೂಜೆಯನ್ನು ಮಾಡಿ ಸ್ವಯಂ ಪಾಕ ಆದರೂ ಸರಿ, ಫಲಗಳನ್ನಾದರೂ ಸರಿ ಬ್ರಾಹ್ಮಣರಿಗೆ ಅರ್ಪಣೆ ಮಾಡಿ, ಅನಂತರದಲ್ಲಿ ನೀವು ಮಾಡಿದಂತಹ ಪಂಚಭಕ್ಷವನ್ನು ಪ್ರಸಾದದ ರೂಪದಲ್ಲಿ ತೆಗೆದುಕೊಳ್ಳೋದ್ರಿಂದ ನೀವು ಮಾಡಿದಂತಹ ವ್ರತ ಸಂಪೂರ್ಣವಾದಂತಹ ಫಲ ಕೊಡುತ್ತೆ.
ಅಂದ್ರೆ ಇದು ಉಪವಾಸ ಅನ್ನೋದು ನಮ್ಗೆ, ಮನುಷ್ಯರಿಗೆ, ದೇವತೆಗಳಿಗಲ್ಲ.
ಪ್ರಾರಬ್ಧ ಕರ್ಮ ಅನ್ನೋದು ಮನುಷ್ಯನಿಗೆ ಇರುತ್ತೆ, ಭಗವಂತನಿಗೆ ಇರೋದಿಲ್ಲ.
ಓಕೆ ಗುರುಗಳೇ, ಮುಂದಿನ ಪ್ರಶ್ನೆ, ಲಕ್ಷ್ಮಿಗೆ ಹುಳಿ ಹಣ್ಣುಗಳನ್ನ ಇಡಬಹುದಾ?
ನಾನು ಮೊದಲೇ ಹೇಳಿದೆ, ನೀವು ನೀವೇನು ತಿಂತೀರಿ, ನೀವೇನು ಸ್ವೀಕಾರ ಮಾಡ್ತೀರಿ ಅದನ್ನು ಭಗವಂತನಿಗಿಡಿ. ನನಗೆ ಇದನ್ನೇ ಇಡು, ನನಗೆ ಅದನ್ನೇ ಮಾಡು ಅಂತ ಹೇಳಲಿಲ್ಲ. ಈಗ ಚಾರುಮತಿ ವ್ರತ ಕಥೆಯನ್ನು ಓದಬೇಕಾದ್ರೆ ನಿಮಗೆ ತಿಳಿಯುತ್ತೆ, ಚಾರುಮತಿ ಏನು ಇಟ್ಟಿದ್ಲಪ್ಪ? ಪಂಚಫಲಗಳನ್ನು ಇಟ್ಟಿದ್ದು. ಅಂದರೆ ಅವಳು ಏನು ತಿಂತಾ ಇದ್ಲು ಅದನ್ನು ಕೊಟ್ಲು. ಹಾಗಾಗಿ ಭಗವಂತನಿಗೆ ಹುಳಿ ಹಣ್ಣಿಡ್ಬೋದಾ, ಹುಳಿ ಹಣ್ಣಿಡಬಾರ್ದಾ? ಅಮ್ಮ, ನೀವಿಡುವಂತಹ ಹಣ್ಣಾಗಲಿ ಭಗವಂತ ನೇರವಾಗಿ ಬಂದು ಭುಂಜಿಸೋದಿಲ್ಲ. ಉಚ್ಚಿಷ್ಟ ದೃಷ್ಟ್ಯ ಅಂದರೆ ನೋಡಿದ ಮಾತ್ರದಿಂದಲೇ ಅದು ಪ್ರಸಾದದ ರೂಪಕ್ಕೆ ಬದಲಾಗತ್ತೆ. ಹಾಗಾಗಿ ಅದನ್ನು ನೀವು ಸ್ವೀಕಾರ ಮಾಡ್ತೀರಿ. ನೀವು ಭಗವಂತನಿಗೆ ಏನು ಕೊಡ್ತಾ ಇದ್ದೀರಿ ಅನ್ನೋದು ಮುಖ್ಯ ಅಲ್ಲ, ಎಷ್ಟರ ಮಟ್ಟಿಗೆ ನಾನು ಭಗವಂತನಿಗೆ ನಿವೇದನೆ ಮಾಡ್ತಾ ಇದ್ದೀನಿ ಅನ್ನೋದು ಮುಖ್ಯ ಆಗಿರುತ್ತೆ.
ಓಕೆ, ಇನ್ನೊಂದು ಕ್ವಶನ್ ಕೇಳಿದ್ದಾರೆ ನಮ್ಮ ವೀಕ್ಷಕರು ಗುರುಗಳೇ, ಇವರ ಮನೆಯಲ್ಲಿ ಅವ್ರು ಕೇಳಿರೋ ಕ್ವಶನ್ ಹೀಗಿದೆ: ನಮ್ಮ ದೊಡ್ಡ ಮಾವ ತೀರಿ ಹೋಗಿ 8 ತಿಂಗಳುಗಳಾಗಿದೆ, ನಾವು ವರಮಹಾಲಕ್ಷ್ಮಿ ವ್ರತವನ್ನ ಮಾಡಬಹುದಾ?
ಮಾಡಕೂಡದು. ವ್ರತವನ್ನಾಗಲಿ ಹಬ್ಬವನ್ನಾಗಲಿ ಮಾಡಕೂಡದು. ಮಾವ ಅಂತ ಬಂತು ಅಂದರೆ ತಂದೆ ಆಗಿರ್ತಾನೆ. ಆ ಒಂದು ಹೆಣ್ಣಿಗೆ ದಿಕ್ಕು ಮಾವನಾಗಿರ್ತಾನೆ. ಒಂದು ಹೆಣ್ಣು ಮದುವೆಯಾಗಿ ಬಂದ ನಂತರ ಗಂಡನ ಮನೆಗೆ ಯಾರಾದರೂ ಪ್ರಶ್ನೆ ಮಾಡಿದ್ರೆ, ನೀನು ಯಾರ ಮನೆ ಸೊಸೆ, ನೀನು ಯಾರ ಮನೆ ಹುಡುಗಿ ಅಂತ ಕೇಳಿದ್ರೆ, ಫಲಾನ ನಾನು ಇಂಥವರು ಸೊಸೆ ಅಂತ ಹೇಳಬೇಕು. ನಾನು ಇಂಥ ಶ್ರೀಧರ್ ಅವರ ಹೆಂಡತಿ, ಇಂಥ ಗಣೇಶನ ಹೆಂಡತಿ, ಇಂಥ ಕುಮಾರನ ಹೆಂಡತಿ ಅಂತ ಹೇಳೋ ಹಾಗಿಲ್ಲ. ಅಂದರೆ ಶಾಸ್ತ್ರದಲ್ಲಿ ಮಾವನವರಿಗೆ ಅಷ್ಟು ಪ್ರಾಮುಖ್ಯತೆಯನ್ನು ಕೊಟ್ಟಿದೆ. ಅಂದರೆ ದೊಡ್ಡ ಮಾವ ಅಂತಂದ ಮೇಲೆ ಜ್ಯೇಷ್ಠ ಪುತ್ರೋ ಪಿತೃ ಸಮಾನ ಅಂತ, ಅಂದರೆ ತಂದೆ ಆದಂತಹ ಸಮಾನವುಳ್ಳವರು ಆ ಮಾವನವರಾಗಿರ್ತಾರೆ. ಹಾಗಾಗಿ ಅವತ್ತಿನ ದಿನ ನೀವು ಈ ಕಾರ್ಯವನ್ನು ಮಾಡಿಕೂಡದು, ಈ ವ್ರತವನ್ನು ಮಾಡಿಕೂಡದು. ಸಾಧ್ಯವಾದಷ್ಟು ನೀವು ಮಾಡಬೇಕಾಗಿರೋದು ಇಷ್ಟೇ, ದಾನ ಧರ್ಮಾದಿಗಳನ್ನು ಮಾಡಿ ವರ್ಷದ ಕಾರ್ಯದಲ್ಲಿ ಅದನ್ನು ಅವರಿಗೆ ಪುಣ್ಯದ ದಾರಿಯನ್ನು ಎರೆದುಕೊಡುವಂಥದ್ದು ಮಾಡಬಹುದಮ್ಮ.